ಶ್ರೀಮಂತ ಗೆಳೆಯರಿಗಷ್ಟೇ modi acche ದಿನ. ದೇಶದ ಮಹಿಳೆಯರ ಮಂಗಳಸೂತ್ರಕ್ಕೆ ಕುತ್ತು. ಬೈಡೆನ್ ಪತ್ನಿಗೆ modi ಕೊಟ್ಟಿದ್ದೇಕೆ ದುಬಾರಿ ಗಿಫ್ಟ್? acche din ಆಯೇಗಾ, acche din ಆಯೇಗಾ ಹೀಗಂತ ಪ್ರಧಾನಿ modi ಆಗಾಗ ಹೇಳ್ತಾನೆ ಇರ್ತಾರೆ. ಆದ್ರೆ ಇದರ ಮಧ್ಯೆ ಅಗತ್ಯ ವಸ್ತುಗಳ ಬೆಲೆಗಳನ್ನ ಗಗನಕ್ಕೇರಿಸುತ್ತಲೇ ಇದ್ದಾರೆ. ಪೆಟ್ರೋಲ್, ಡೀಸೆಲ್, LPG gas ಹೀಗೆ ಎಲ್ಲವುಗಳ ಬೆಲೆ ಏರಿಸಿರೋ ಕೇಂದ್ರ modi ಸರ್ಕಾರ ಅದ್ಯಾರಿಗೆ acche din ಕೊಟ್ಟಿದೆ. ದೇಶದ ಮಹಿಳೆಯರ ಮಂಗಳಸೂತ್ರದ ವಿಚಾರದಲ್ಲಿ ರಾಜಕಾರಣ ಮಾಡಲು ಮುಂದಾಗಿದ್ದ modi ಸಾಹೇಬ್ರು ಈಗ ಅದೇ ಮಂಗಳಸೂತ್ರವನ್ನ ಕಸಿದುಕೊಳ್ತಾ ಇರೋದಾದ್ರೂ ಯಾಕೆ? ಅಮೆರಿಕದ ಮಾಜಿ ಅಧ್ಯಕ್ಷ joe biden ಅವರ ಪತ್ನಿಗೆ modi ಕೊಟ್ಟಿದ್ದೇಕೆ ದುಬಾರಿ ಗಿಫ್ಟ್? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ವಿಶ್ವಗುರು ಪ್ರಧಾನಿ modi ಅವರನ್ನ bjp ನಾಯಕರು ವಿಶ್ವಗುರು ಅಂತೇಳಿ ಕೊಂಡಾಡುತ್ತಾರೆ. ಆದ್ರೆ ವಿಶ್ವಕ್ಕೆ ಗುರುವಾಗಿರೋ ಪ್ರಧಾನಿ modi ದೇಶದ ಬಡವರಿಗೆ ಯಾಕೆ ಉತ್ತಮ ನಾಯಕರಾಗುತ್ತಿಲ್ಲ? 2014ರಲ್ಲಿ ಅಧಿಕಾರಕ್ಕೆ ಬಂದ modi ಸಾಹೇಬ್ರು ವಿದೇಶಗಳಲ್ಲಿರೋ ಭಾರತೀಯರ ಕಪ್ಪು ಹಣವನ್ನ ಭಾರತಕ್ಕೆ ವಾಪಸ್ ತರ್ತೀನಿ, ವಿದೇಶಗಳಲ್ಲಿರೋ ಭಾರತೀಯರ ಕಪ್ಪು ಹಣ ಭಾರತಕ್ಕೆ ವಾಪಸ್ ತಂದ್ರೆ ದೇಶದ ಪ್ರತಿ ಬಡವರ ಖಾತೆಗಳಿಗೆ ತಲಾ 15ರಿಂದ 20 ಲಕ್ಷ ರೂಪಾಯಿ ಹಣ ಹಾಕಬಹುದು ಅಂತೇಳಿ ಪುಂಗಿದ್ರು. ಆದ್ರೆ narendra modi ಹೀಗೆ ಹೇಳಿ 10 ವರ್ಷಗಳೇ ಉರುಳಿವೆ. ಆದ್ರೂ ವಿದೇಶಗಳಲ್ಲಿರೋ ಕಪ್ಪು ಹಣವನ್ನ ಭಾರತಕ್ಕೆ ವಾಪಸ್ ತರಲೇ ಇಲ್ಲ. ಈ ಬಗ್ಗೆ ಮೈನ್ ಸ್ಟ್ರೀಮ್ ಮಾಧ್ಯಮಗಳು ಕೂಡ ಪ್ರಧಾನಿ modi ಅವರನ್ನ ಅದೇಕೆ ಪ್ರಶ್ನೆ ಮಾಡ್ತಿಲ್ಲ. ಇನ್ನ 2016ರಲ್ಲಿ note ban ಮಾಡಿದ್ದ modi ದೇಶದಲ್ಲಿರೋ ಕಪ್ಪು ಹಣಕ್ಕೆ ಕಡಿವಾಣ ಹಾಕ್ತೀವಿ ಅಂತ ಹೇಳಿದ್ರು. ಆದ್ರೆ ದೇಶದಲ್ಲಿ ಇದುವರೆಗೂ IT ED ದಾಳಿಗಳು ಮಾತ್ರ ನಿಲ್ತಿಲ್ಲ, ಕಪ್ಪು ಕುಳಗಳು ಸಿಕ್ಕಿ ಬೀಳ್ತಾನೆ ಇದ್ದಾರೆ. ಹಾಗಾದ್ರೆ modi ಅದ್ಯಾವ ಪುರುಷಾರ್ಥಕ್ಕೆ note ban ಮಾಡಿದ್ರು? ಇದರಿಂದ ಲಾಭ ಆಗಿದ್ದು ಜನರಿಗೂ bjp ನಾಯಕರಿಗೂ ಅನ್ನೋ ಅನುಮಾನ ಎಲ್ಲರನ್ನೂ ಕಾಡ್ತಿದೆ. ಮಂಗಳಸೂತ್ರದಲ್ಲೂ modi ರಾಜಕೀಯ. bjp ನಾಯಕರಿಗೆ ದೇಶದ ಬಹುಸಂಖ್ಯಾತ ಹಿಂದೂಗಳ ಭಾವನೆಗಳೇ ಬಂಡವಾಳವೆಂಬಂತೆ ಕಂಡು ಬರ್ತಿವೆ. ಹೀಗಾಗಿ ಚುನಾವಣಾ ಟೈಮಲ್ಲಿ ದೇವರು ಧರ್ಮವನ್ನ ಎಳೆದು ತರ್ತಾರೆ ಅನ್ನೋ ಆರೋಪಗಳು ಇವೆ. ಪರಿಸ್ಥಿತಿ ಹೀಗಿರುವಾಗಲೇ ಕಳೆದ ಲೋಕಸಭಾ ಚುನಾವಣಾ ಪ್ರಚಾರದಲ್ಲಿ modi ಮಹಿಳೆಯರ ಮಂಗಳಸೂತ್ರದ ವಿಷಯದಲ್ಲೂ ರಾಜಕೀಯ ಮಾಡಿದ್ರು. ದೇಶದಲ್ಲಿ congress ಅಧಿಕಾರಕ್ಕೆ ಬಂದ್ರೆ ಜನರ ಸಂಪತ್ತನ್ನ ಮರುಹಂಚಿಕೆ ಮಾಡುತ್ತೆ, ಮಂಗಳಸೂತ್ರವನ್ನು ಒಳಗೊಂಡಂತೆ ಜನರ ಚಿನ್ನವನ್ನ ಕಸಿದುಕೊಳ್ಳುತ್ತೆ ಅಂತ ಹೇಳಿದ್ರು. ಇದೇ ವೇಳೆ congress ಪಕ್ಷವು ಜನರ ಕಷ್ಟದ ದುಡಿಮೆಯ ಫಲವನ್ನ ನುಸುಳುಕೋರರಿಗೆ ಮತ್ತು ಹೆಚ್ಚು ಮಕ್ಕಳು ಇರುವವರಿಗೆ ನೀಡಲು ಯೋಜಿಸಿದೆ ಅಂತ ಆರೋಪಿಸಿದ್ರು. ಆ ಮೂಲಕ ಹಿಂದೂ ಮುಸ್ಲಿಂ ಸಂಘರ್ಷವನ್ನ ಪರೋಕ್ಷವಾಗಿ ಮುನ್ನೆಲೆಗೆ ತಂದಿದ್ರು. ಆದ್ರೀಗ ರಾಜ್ಯ congress modi ಮಂಗಳಸೂತ್ರದ ರಾಜಕೀಯವನ್ನ ಟೀಕಿಸಿ ಟ್ವೀಟ್ ಮಾಡಿದೆ. ಈ ಹಿಂದೆ mangalsutra ಕಸಿದುಕೊಳ್ತಾರೆ ಎಂಬ ಕತೆ ಕಟ್ಟಿದ್ದ modi ಅವರ ಆಡಳಿತದಲ್ಲಿ ಅಡವಿಟ್ಟ ಚಿನ್ನಕ್ಕೆ ಬಡ್ಡಿ ಕಟ್ಟಲಾಗದೆ ಜನ ತಮ್ಮ ಶ್ರಮದ ದುಡಿಮೆಯಿಂದ ಕೊಂಡ ಚಿನ್ನಾಭರಣಗಳನ್ನ ಕಳೆದುಕೊಳ್ತಿದ್ದಾರೆ. ದೇಶದಲ್ಲಿ ಅಡವಿಟ್ಟ ಚಿನ್ನಕ್ಕೆ ಬಡ್ಡಿ ಕಟ್ಟಲಾಗದ ಗ್ರಾಹಕರ ಸಂಖ್ಯೆಯಲ್ಲಿ ದಿಢೀರ್ ಏರಿಕೆಯಾಗಿದೆ. ನಿರಂತರ ಬೆಲೆ ಏರಿಕೆ, ಆರ್ಥಿಕ ಮುಗ್ಗಟ್ಟು ಹಾಗೂ ನಿರುದ್ಯೋಗದಿಂದಾಗಿ ಚಿನ್ನ ಅಡವಿಟ್ಟ 30% ಪ್ರಕರಣಗಳಲ್ಲಿ ಸಾಲ ತೀರಿಸಲಾಗ್ತಿಲ್ಲ. ಇದರಿಂದ mangalsutra ಮತ್ತಿತರ ಭಾವನಾತ್ಮಕ ಆಭರಣಗಳನ್ನು ಮಹಿಳೆಯರು ಕಳೆದುಕೊಳ್ಳುತ್ತಿದ್ದಾರೆ. ತಮ್ಮ ಶ್ರೀಮಂತ ಗೆಳೆಯರಿಗಷ್ಟೇ acche din ತಂದುಕೊಟ್ಟ ಪ್ರಧಾನಿ modi ಉಳಿದವರಿಂದ ಎಲ್ಲವನ್ನು ಕಸಿದುಕೊಳ್ತಿದ್ದಾರೆ ಅಂತೇಳಿ ರಾಜ್ಯ congress ಟ್ವೀಟ್ ಮಾಡಿ ಕಿಡಿಕಾರಿದೆ. ಅಷ್ಟೇ ಅಲ್ಲ, modi ಸರ್ಕಾರದ ಕೆಲವರಿಗಷ್ಟೇ ಸೀಮಿತವಾದ ನಿಯಮ, ಅಸ್ಪಷ್ಟ ನೀತಿಗಳು ಇದಕ್ಕೆ ನೇರ ಕಾರಣ. ಸ್ವತಂತ್ರ ಭಾರತ ಇತಿಹಾಸದಲ್ಲಿ ಮಹಿಳೆಯರಿಂದ mangalsutra ಕಸಿದುಕೊಳ್ಳುತ್ತಿರುವ ಏಕಮಾತ್ರ ಸರ್ಕಾರವಿದು ಅಂತಾನು ರಾಜ್ಯ congress ಟೀಕಾ ಪ್ರಹಾರ ನಡೆಸಿದೆ.
ಜನರ ತೆರಿಗೆ ದುಡ್ಡಲ್ಲಿ ಪ್ರಧಾನಿ ಶೋಕಿ, ಅದಾನಿ ಉಳಿವಿಗಾಗಿ ದುಬಾರಿ ಉಡುಗೊರೆ. ಜನರ ತೆರಿಗೆ ದುಡ್ಡಲ್ಲಿ ಪ್ರಧಾನಿ modi ಶೋಕಿ ಮಾಡ್ತಿದ್ದಾರೆ. ತಮ್ಮ ಆಪ್ತ ಮಿತ್ರ ಅದಾನಿ ಉಳಿವಿಗಾಗಿ ದುಬಾರಿ ಉಡುಗೊರೆಯನ್ನ joe biden ಪತ್ನಿಗೆ ಕೊಟ್ಟಿದ್ದಾರೆಯೇ ಅಂತೇಳಿ ರಾಜ್ಯ congress ಗಂಭೀರ ಪ್ರಶ್ನೆಯನ್ನ ಎತ್ತಿದೆ. ಈ ಬಗ್ಗೆ ಟ್ವೀಟ್ ಮಾಡಿರೋ ರಾಜ್ಯ congress, ತೆರಿಗೆ ದುಡ್ಡಲ್ಲಿ ಪ್ರಧಾನಿ ಶೋಕಿ, ಅದಾನಿ ಉಳಿವಿಗಾಗಿ ದುಬಾರಿ ಉಡುಗೊರೆಯ ನೌಟಂಕಿ. ಪ್ರಧಾನಿ narendra modi ಅವರು ಅಮೆರಿಕ ಮಾಜಿ ಅಧ್ಯಕ್ಷ joe biden ಅವರ ಪತ್ನಿ ಜಿಲ್ ಬೈಡನ್ ಅವರಿಗೆ 17 ಲಕ್ಷ ರೂಪಾಯಿ ಮೌಲ್ಯದ ವಜ್ರವನ್ನ ಉಡುಗೊರೆಯಾಗಿ ನೀಡಿದ್ದಾರೆ. ಹಗರಣದಲ್ಲಿ ಸಿಲುಕಿರುವ ತಮ್ಮ ಆಪ್ತ ಸ್ನೇಹಿತ ಅದಾನಿಯನ್ನ ರಕ್ಷಿಸಲು ಇಷ್ಟು ದುಬಾರಿ ಉಡುಗೊರೆಗಳನ್ನು ನೀಡಿದ್ದಾರೆ. ಮಾನ್ಯ ಪ್ರಧಾನಿಗಳೇ, ದೇಶದ ಪ್ರಜೆಗಳ ಮೇಲೆ ತೆರಿಗೆ ಹೊರೆ ಹೊರಿಸಿ ಪೆಟ್ರೋಲ್, ಡೀಸೆಲ್ ಹಾಗೂ ಅಗತ್ಯ ವಸ್ತುಗಳ ಬೆಲೆ ಏರಿಸಿ ವಿದೇಶದ ರಾಜಕಾರಣಿಗಳಿಗೆ ದುಬಾರಿ ಉಡುಗೊರೆ ಕೊಡುವ ಹಿಂದಿನ ಉದ್ದೇಶವಾದ್ರೂ ಏನು ಅಂತೇಳಿ ರಾಜ್ಯ congress ಪ್ರಶ್ನೆ ಮಾಡಿದೆ. ಹಾಗಾದ್ರೆ ಶ್ರೀಮಂತ ಗೆಳೆಯರಿಗಷ್ಟೇ modi ಅಚ್ಚೇ ದಿನವಾ? ದೇಶದ ಜನರಿಗೆ modi ಸರ್ಕಾರದಲ್ಲಿ ಅದೇಕೆ ನಿಲ್ತಿಲ್ಲ ಬೆಲೆ ಏರಿಕೆಯ ಬರ? ಅಮೆರಿಕ ಮಾಜಿ ಅಧ್ಯಕ್ಷ joe biden ಪತ್ನಿಗೆ modi ಕೊಟ್ಟಿದ್ದೇಕೆ ದುಬಾರಿ ಗಿಫ್ಟ್? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.